Hi, ಇವತ್ತು ನಾವು ಕರ್ನಾಟಕದ ತಳಿಗಳ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಬನ್ನೂರು, ಬಂಡೂರಿ ಅಂತಲೂ ಕರೀತಾರೆ. ಇದು ಮೂಲತಃ ಮಂಡ್ಯ ಮತ್ತು ಮೈಸೂರು ಜಿಲ್ಲೆಯದಾಗಿರುತ್ತೆ. ನಲವತ್ತರಿಂದ ನಲವತ್ತ ಐದು ಕೆ ಜಿಯಷ್ಟು ತೂಕವನ್ನು ಹೊಂದಿರುತ್ತೆ. ಮೇಲ್ ಬಂದು ಮೂವತ್ತರಿಂದ ನಲವತ್ತೈದು ಕೆ ಜಿವರೆಗೂ ಕೂಡ ತೂಕ ಹೊಂದಿದರೆ, ಫೀಮೇಲ್ ಬಂದು ಮೂವತ್ತರಿಂದ ಮೂವತ್ತೈದು ಕೆ ಜಿಗಳಷ್ಟು ತೂಕವನ್ನು ಹೊಂದಿರುತ್ತೆ. ಇದು ಮೂಲತಃ ನಮ್ಮ ಮಂಡ್ಯ ಜಿಲ್ಲೆಯದ್ದೇ ಆಗಿರುತ್ತೆ. ಬನ್ನೂರು ಎಂಬ ಗ್ರಾಮದಾಗಿರುತ್ತೆ ಇದು. ಇನ್ನು ಈ ಕುರಿ ಮಾಂಸ ತುಂಬ ಚೆನ್ನಾಗಿರುತ್ತೆ. ಅಂದರೆ ಕುರಿಯ ಮಾಂಸದ ಮಧ್ಯದಲ್ಲಿ ಚರ್ಬಿ ಹಾಯ್ದು ಹೋಗಿರೋದ್ರಿಂದ ಈ ಕುರಿ ಮಾಂಸ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಈ ಕುರಿ ನೋಡಲಿಕ್ಕೆ ಮೂಗು ಚೂಪಾಗಿರುತ್ತೆ, ಕಾಲುಗಳು ಚಿಕ್ಕ ಆಗಿರುತ್ತೆ ಮತ್ತು ಎದೆಯ ಭಾಗ ಉಬ್ಬಿಕೊಂಡಿರುತ್ತೆ. ಹಾಗಾಗಿ ಈ ಕುರಿ ನೋಡಲಿಕ್ಕೆ ತುಂಬ ಅಂದರೆ ತುಂಬ ಕ್ಯೂಟಾಗಿರುತ್ತೆ. ಇನ್ನು ಎರಡನೇ ಕುರಿ ಬಂದು ಡೆಕ್ಕನಿ ಕುರಿ. ಈ ಡೆಕ್ಕನಿ ಕುರಿ ನಲವತ್ತರಿಂದ ಐವತ್ತು ಕೆ ಜಿಗಳಷ್ಟು ಇರುತ್ತೆ. ಮೇಲ್ ಬಂದು ಮೂ ನಲವತ್ತೈದರಿಂದ ಐವತ್ತು ಕೆ ಜಿಗಳಿರುತ್ತೆ ಮೇಲು. ಫೀಮೇಲ್ ಬಂದು ಮೂವತ್ತರಿಂದ ನಲವತ್ತು ಕೆ ಜಿಗಳವರೆಗೂ ಕೂಡ ಇದು ತೂಕವನ್ನು ಹೊಂದಿರುತ್ತೆ. ಈ ಡೆಕ್ಕನಿ ಕುರಿ ಬಂದು ಬ್ಲ್ಯಾಕ್ ಕಲರಲ್ಲಿರುತ್ತೆ. ಇದು ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಾವಣಗೆರೆ ಈ ಸೈಡಲ್ಲಿ ಅತಿ ಹೆಚ್ಚಾಗಿ ಈ ಡೆಕ್ಕನಿ ಕುರಿಗಳನ್ನ ನಾವು ನೋಡಬಹುದಾಗಿದೆ. ಇದ್ರ ಇದರ ಕಿವಿ ತುಂಬ ಚಿಕ್ಕದಾಗಿರುತ್ತೆ ಮತ್ತು ಕೊಂಬು ತಲೆಯ ಹಿಂದೆ ಸುರುಳಿ ಆಕಾರದಲ್ಲಿ ಇದರ ಕೊಂಬನ್ನು ನಾವು ನೋಡಬಹುದಾಗಿರುತ್ತೆ. ಇದು ಫುಲ್ಲು ಕಪ್ಪು ಬಣ್ಣದಲ್ಲಿ ಇರುವಂತಹ ಕುರಿ ಇದು ಡೆಕ್ಕನಿ. ಇನ್ನು ಮೂರನೇ ಕುರಿ ಹಾಸನ ಕುರಿ. ಇದು ಹಾಸನ ಜಿಲ್ಲೆ, ಚಿಕ್ಕಮಗಳೂರು ಈ ಕಡೆಯಲ್ಲಿ ಅತಿ ಹೆಚ್ಚಾಗಿ ನಾವು ನೋಡ್ಬೋದಾಗಿದೆ. ಇದು ಹಾಸನ ಕುರಿ. ತಲೆಯ ಭಾಗ ಕಪ್ಪಿರುತ್ತೆ, ಹೊಟ್ಟೆಯ ಭಾಗ ಫುಲ್ಲು ಬಿಳಿ ಇರುತ್ತೆ ಮತ್ತು ಕಾಲುಗಳ ಭಾಗ ಕಪ್ಪಿರುತ್ತೆ. ಇದು ಹಾಸನ ಕುರಿ ಅಂತ ಹೇಳಿ ಕರೀತಾರೆ. ಇದು ನಲವತ್ತೈದರಿಂದ ಐವತ್ತು ಕೆ ಜಿಗಳವರೆಗೂ ಕೂಡ ತೂಕ ಬರುತ್ತೆ. ಮೇಲ್ ಬಂದು ಮೂವತ್ತೈದರಿಂದ ನಲವತ್ತು ಕೆ ಜಿ ತೂಕ ಬಂದರೆ, ಫೀಮೇಲ್ ಬಂದು ಇಪ್ಪತ್ತೈದರಿಂದ ಮೂವತ್ತು ಕೆ ಜಿವರೆಗೂ ಕೂಡ ಇದು ತೂಕವನ್ನು ಹೊಂದಿರುತ್ತೆ. ಇದು ಕಿವಿ ಚಿಕ್ಕದಾಗಿರುತ್ತೆ, ಕೊಂಬು ಕೂಡ ಹಿನ್ ಅಂದರೆ ತಲೆಯ ಹಿಂದೆ ಸುರುಳಿ ಆಕಾರದಲ್ಲಿರುತ್ತೆ. ಈ ಈ ಹಾಸನದ ಕುರಿ ಎಲ್ಲ ವೆದರ್ಗೂ ಕೂಡ ಅಡ್ಜಸ್ಟ್ ಆಗುವಂತಹದ್ದು. ನೋಡಿದ್ರೂ ಕೂಡ ಪಕ್ಕ ಪಕ್ಕ ಪತ್ತೆ ಮಾಡ್ಬೋದು ಇದು ಹಾಸನದ ಕುರಿ ಅಂತ ಹೇಳಿ. ಯಾಕಂದರೆ ತಲೆ ಭಾಗ ಫುಲ್ಲು ಕಪ್ಪಿರುತ್ತೆ, ಕೈ ಕಾಲು ಕೂಡ ಫುಲ್ಲು ಕಪ್ಪಿರುತ್ತೆ, ಹೊಟ್ಟೆಯ ಭಾಗದಲ್ಲಿ ಬಿಳಿ ಬಿಳಿ ಇರುತ್ತೆ. ಹಾಗಾಗಿ ಹಾಸನ ಕುರಿ ಎಲ್ಲಿದ್ರೂ ಪತ್ತೆ ಮಾಡ್ಬೋದು. ಮೂರನೇದು ಬಳ್ಳಾರಿ ಕುರಿ. ಈ ಬಳ್ಳಾರಿ ಕುರಿ ನಲ್ವತ್ತರಿಂದ ನಲವತ್ತೈದು ಕೆ ಜಿವರೆಗೂ ಬರುತ್ತೆ. ಇದು ನೋಡಲಿಕ್ಕೆ ಕೆಂದ ಮತ್ತು ಕೆಂದ ಕಲರಲ್ಲಿರುತ್ತೆ.
ಇದರ ಕಿವಿ ಉದ್ದ ಇರುತ್ತೆ, ಕೊಂಬು ಕೂಡ ಹಿಂದೆ ತಲೆ ಹಿಂದೆ ಹೋಗಿ ಸುರುಳಿ ಆಕಾರದಲ್ಲಿ ಇರುತ್ತೆ. ಹೊಟ್ಟೆಯ ಮೇಲ್ಭಾಗದಲ್ಲಿ ಸ್ವಲ್ಪ ಕೆಂದ ಮತ್ತು ಬಿಳಿ ಬಿಳಿ ಇರುತ್ತೆ. ಈ ಕುರಿನ ನಾವು ಬಳ್ಳಾರಿ ಕುರಿ ತಳಿ ಅಂತ ಹೇಳಿ ಕರಿತೀವಿ. ಅತಿ ಹೆಚ್ಚಾಗಿ ಬಳ್ಳಾರಿ ಆ ಸೈಡಲ್ಲಿ ನಾವು ಈ ಕುರಿಗಳನ್ನ ನೋಡ್ಬೋದಾಗಿದೆ. ಇದರ ತೂಕ ಬಂದು ನಲವತ್ತರಿಂದ ನಲವತ್ತೈದು ಇರುತ್ತೆ. ಮೇಲ್ ಬಂದು ಮೂವತ್ತ ಐದರಿಂದ ನಲವತ್ತ ಐದು ಕೆ ಜಿಯವರೆಗೂ ಕೂಡ ಇರುತ್ತೆ. ಫೀಮೇಲ್ ಬಂದು ಇಪ್ಪತ್ತೈದರಿಂದ ಮೂವತ್ತು ಕೆ ಜಿಯವರೆಗೂ ಕೂಡ ಇರುತ್ತೆ. ಇದು ಮಾಂಸ ಮಾಂಸದ ಕುರಿಯಾಗಿರುತ್ತೆ. ಅಂದರೆ ಇದ್ರ ಮಾಂಸನೂ ಕೂಡ ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಹಾಗಾಗಿ ಇದು ಮಾಂಸದ ಕುರಿಯಾಗಿರುತ್ತೆ. ಇನ್ನು ನಾಲ್ಕನೆಯ ಕುರಿ ಬಂದು ಕೆಂಗುರಿ. ಇದು ಕೆಂಗುರಿ ಆಲ್ಮೋಸ್ಟ್ ಆಲ್ ಎಲ್ರಿಗೂ ಗೊತ್ತಿರುತ್ತೆ. ಈ ಕುರಿ ಮಂದೆಯವರೆಲ್ಲ ಬಿಟ್ಕೊಂಡು ಹೋಗ್ತಿರ್ತಾರಲ್ಲ, ಅದೇನೇ ಕೆಂಗುರಿ. ಈ ಕೆಂಗುರಿ ತಳಿ ಬಂದು ನಲವತ್ತೈದರಿಂದ ಐವತ್ತು ಕೆ ಜಿಯಷ್ಟು ತೂಕವನ್ನು ಹೊಂದಿರುತ್ತೆ. ಮೇಲ್ ಬ ಮೇಲ್ ಬಂದು ನಲವತ್ತರಿಂದ ಐವತ್ತು ಕೆ ಜಿ ಇದ್ದರೆ, ಫೀಮೇಲ್ ಬಂದು ಮೂವತ್ತೈದರಿಂದ ನಲವತ್ತು ಕೆ ಜಿವರೆಗೂ ಇರುತ್ತೆ. ಇದು ಕೂಡ ಮಾಂಸದ ಆಧಾರ ಆಧಾರ ಅಂದರೆ ಮಾಂಸ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ಇದು ಕೂಡ ಮಾಂಸದ ಮೇಲೆ ಡಿಪೆಂಡ್ ಆಗಿರುತ್ತೆ. ಈ ಕುರಿಗಳನ್ನ ನಾವು ಸಾಧಾರಣವಾಗಿ ಎಲ್ಲ ಕಡೆಯೂ ನೋಡ್ಬೋದಾಗಿದೆ. ಎಲ್ಲ ಕಡೆಯೂ ಕೂಡ ಈ ಕುರಿಗಳನ್ನ ಸಾಕ್ತಾರೆ. ಇದು ಮಾಂಸದ ಆಧಾರದ ಮೇಲೆ, ಅಂದರೆ ಇದು ಅತಿ ಹೆಚ್ಚಾಗಿ ಮಾಂಸವನ್ನು ಕೊಡುತ್ತೆ, ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ ಈ ಕುರಿಗಳನ್ನ ಸಾಕುವಂತಹದ್ದು. ಐದನೆಯದು ಯಾಳಗ ಕುರಿ. ಈ ಯಾಳಗ ಕುರಿನೂ ಸಹ ಐವತ್ತರಿಂದ ಅರುವತ್ತು ಕೆ ಜಿಯವರೆಗೂ ಕೂಡ ಈ ತೂಕ ಬರುತ್ತೆ. ಇದು ಬಿಳಿ ಬಣ್ಣದಲ್ಲಿ ಇರುತ್ತೆ. ಇದರ ಕೊಂಬು ಮುಂದೆ ಅಂದರೆ ಕಣ್ಣಿನ ಹತ್ತಿರ ಬಂದು ಸುರುಳಿ ಆಕಾರವನ್ನು ಸುತ್ತಿರುತ್ತೆ. ಕಿವಿ ಕೂಡ ಚಿಕ್ಕದಾಗಿರುತ್ತೆ. ಈ ಯಾಳಗ ಕುರಿಯನ್ನು ಈ ಜೂಜು ಮತ್ತು ಈ ಬೆಟ್ಟಿಂಗ್ ಕಟ್ತಾರಲ್ಲ, ಆ ಥರದಕ್ಕೆ ಯೂಸ್ ಮಾಡ್ಕೊತಾರೆ. ಇದು ಅದು ಆ ಬೆಟ್ಟಿಂಗ್ ಮತ್ತು ಜೂಜಿನಲ್ಲಿ ಇದು ಅತಿ ಹೆಚ್ಚಿನ ಕಾರ್ಯವನ್ನು ನಿರ್ವಹಿಸ್ತದೆ. ಈ ಯಾಳಗ ಕುರಿ ಬಂದು ಮೇಲ್ ಬಂದು ನಲವತ್ತೈದರಿಂದ ಐವತ್ತು ಕೆ ಜಿವರೆಗಿದ್ರೆ, ಫೀಮೇಲ್ ಬಂದು ಮೂವತ್ತೈದರಿಂದ ನಲವತ್ತೈದು ಕೆ ಜಿಯವರೆಗೂ ಕೂಡ ತೂಕದ ಕೊಡುತ್ತೆ. ಇದು ಕೂಡ ಮಾಂಸದ ಮಾಂಸವನ್ನು ತಿನ್ನಲಿಕ್ಕೆ ಕೂಡ ತಿನ್ನಲಿಕ್ಕೆ ಕೂಡ ಯೂಸ್ ಮಾಡ್ತಾರೆ. ಇದು ಮಾಂಸ ಮಾಂಸ ಆಧಾರಿತ ಕುರಿಯಾಗಿರುತ್ತೆ. ಇವಿಷ್ಟು ನಮ್ಮ ಕರ್ನಾಟಕದ ತಳಿಗಳಾಗಿರುತ್ತೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. Thank you so much.